ನಾನು ಈ ಹೋಟೆಲ್ ಇಂಡಸ್ಟ್ರೀಸ್ ಕೋಆಪರೇಟಿವ್ ಬ್ಯಾಂಕ್ನ ಸದಸ್ಯನೂ ಹೌದು.
ಉತ್ಸಾಹಿಸುತ್ತಿದ್ದೇವೆ. ವಿದ್ಯಾರ್ಥಿಗಳ ಗಮನಕ್ಕೆ, ನಮ್ಮ ಬ್ಯಾಂಕಿನ ಅಧಿಕಾರಿಗಳು ತಾವು ಕುಳಿತ ಸ್ಥಳದಲ್ಲಿಯೇ ಬಂದು ಉಡುಗೆ ನೀಡಿದ ಟೋಕನ್ ಅನ್ನು ವಾಪಸ್ಸು ಪಡೆದು ಬ್ಯಾಂಕಿಂದ ಕೊಡುವ ಕೊಡುಗೆಯನ್ನು ನೀಡಲಿದ್ದಾರೆ.
ಸಾಲವನ್ನ ಪಡೆದಿದ್ದೆ. ಎಂಆರ್ ಸಕ್ಕರೆ ಕಾರ್ಖಾನೆ ಗಂಗನಪೇಟೆ ನಡೆಸ್ತಾ ಇದ್ದಾಗ, ಅಧ್ಯಕ್ಷನಾಗಿದ್ದಾಗ ಆ ರೀತಿ ಸಹಕಾರ ಕೊಟ್ಟಿದೆ.
ತಾವು ತಮ್ಮ ಆಸನದಲ್ಲೇ ಆಸೀನರಾಗಿರಬೇಕು, ಕೊಡುಗೆಯನ್ನು ಸ್ವೀಕರಿಸಬೇಕು.
ಮತ್ತೆ ಅನೇಕ ಮಂದಿಗೆ ಸಹಾಯವನ್ನು ಮಾಡಿದ್ದಾರೆ. ಪುಂಡಲೀಕ್ ಕಾಲಂಗಿಯವರು ಇದನ್ನು ಪ್ರಾರಂಭ ಮಾಡಿದ್ದು ನಾನು ಬರ್ತಾ ಇದ್ದೇನೆ.
ಕೊಟ್ಟಂತಹ ಚೆಕ್ ಅನ್ನ ತಾವು ತಮ್ಮದೇ ಖಾತೆ ಇದ್ದಲ್ಲಿ ತಮ್ಮ ಖಾತೆಗೆ ಜಮಾಯಿಸಿಕೊಂಡು ಜಮಾ ಮಾಡಿಕೊಳ್ಳಬಹುದು.
ಪ್ರತಿ ವರ್ಷ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ಲಿಕ್ಕೆ ನಾನು ಬರ್ತಾ ಇದ್ದೇನೆ.
ಇಲ್ಲವಾದರೆ ನಿಮ್ಮ ತಂದೆ ತಾಯಿ ಖಾತೆಗೆ ಅದನ್ನ ಹಣವನ್ನು ವರ್ಗಾಯಿಸಲು ಎಲ್ಲರೂ ನಮ್ಮ ಬ್ಯಾಂಕಲ್ಲೇ, ಅಂದ್ರೆ ಹೋಟೆಲ್ ಉದ್ದಿಮೆದಾರರ ಬ್ಯಾಂಕಿನಲ್ಲಿ ಮಾತ್ರ ಅದನ್ನ ಮಾಡಬೇಕು.
ಒಳ್ಳೆ ಕಾರ್ಯ ಅಂದ್ರೆ ಒಂದು ಮಕ್ಕಳಿಗೆ ಉತ್ತೇಜನ ಕೊಡ್ತಾ ಇದ್ದಾರೆ ಅವರು. ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ದಾನಿಗಳು ಇನ್ನು ಹೆಚ್ಚು ಬರ್ತಾರೆ ಅಂತ ಹೇಳಿದ್ದಾರೆ.
ಬೇರೆ ಬ್ಯಾಂಕ್ನಲ್ಲಿ ಚೆಕ್ ಡೆಪಾಸಿಟ್ ಮಾಡಬಾರದು ಎನ್ನುವ ಭಿನ್ನಹ ಇರಲಿ.
ಈಗ ಮಕ್ಕಳು ಕೇವಲ
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಶಸ್ತಿ ಅಲ್ಲ, ಮುಂದೆ ಏನೇ ಆಗ್ಬೇಕು ಅನ್ನೋದ್ರ ಬಗ್ಗೆ,
ಕೊನೆಯದಾಗಿ ಹೇಳಿ, ಹೋಟೆಲ್ ಉದ್ದಿಮೆದಾರರ ಸಹಕಾರ ಬ್ಯಾಂಕಿಗೆ ಜಯವಾಗಲಿ.
ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಆಲೋಚನೆ. ಮತ್ತೆ ಈಗಾಗಲೇ ನಾವು ಭಾಷಣದಲ್ಲಿ ಹೇಳಿದ್ವಿ, ಇಬ್ಬರು ತಂದೆ ತಾಯಿಯರನ್ನ ಅವ್ರು ಕಲ್ತ ಮೇಲೆ ಬಂದ ಮೇಲೆ ಮರಿಬಾರ್ದು. ಒಂದು ಶಿಕ್ಷಕರಿಗೆ ಅವರ ವಿದ್ಯಾರ್ಥಿಗಳು ಎಷ್ಟು ಮೇಲೆ ಹೋದ್ರೆ ಅಷ್ಟು ಖುಷಿ ಆಗ್ತದೋ, ತಂದೆ ತಾಯಿಯರು ಅಷ್ಟೇ ಬಹಳ ಕಷ್ಟಪಟ್ಟು ಮೇಲೆ ಅವರಿಗೆ ಸಹಾಯವನ್ನು ಮಾಡಿರ್ತಾರೆ. ಎಲ್ಲರೂ ಶ್ರೀಮಂತರು ಇರೋದಿಲ್ಲ, ಮಧ್ಯಮ ವರ್ಗದವರು, ಬಡವರು, ಬಡವರಂತೂ ಬಹಳ ಕಷ್ಟ. ಮೇಲೆ ಬಂದ್ಮೇಲೆ ಅವರು ಅವರ ತಂದೆ ತಾಯಿಯನ್ನು ಮರಿಬಾರ್ದು, ಅವರ ಶಿಕ್ಷಕ ವರ್ಗದವರನ್ನು ಮರಿಬಾರ್ದು ಅನ್ನುವಂಥದ್ದು ನಂದೊಂದು ಅಭಿಪ್ರಾಯ.
ಶಾಸಕರೇ, ಓಲ್ಡ್ ಏಜ್ ಹೋಮ್ಸು ವಿದ್ಯಾ ಇದು ಇಂದ ಕೇಂದ್ರ ಬೆಂಗಳೂರಿನೆಲ್ಲ ಹೆಚ್ಚಾಗ್ತಾ ಇದೆ ಅಂತ ಒಂದು ರಿಪೋರ್ಟ್ ಹೇಳ್ತಾ ಇದೆ. ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ?
ಅದ್ ಯಾಕೆ ಅಂದ್ರೆ ಮಕ್ಕಳು ವಿದೇಶಕ್ಕೆ ಹೋಗಿ ಓದ್ಬೇಕು, ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ತಂದೆ ತಾಯಿಂದ್ರ ಆಸೆ ಇರ್ತದಲ್ಲ, ಕೊನೆಗೆ ಅಲ್ಲಿ ಅವರು ಸೆಟ್ಲ್ ಆದ್ಮೇಲೆ ವಾಪಸ್ ಬರ್ಲಿಕ್ಕೆ ಪ್ರಯತ್ನ ಮಾಡೋದು. ಅವರು ಇಲ್ಲಿ ವಾಪಸ್ ಬರುವಂತ ಅಭ್ಯಾಸ ಮಾಡಿ, ಯಾಕಂದ್ರೆ ಅಲ್ಲಿ ಹೋಗಿ ಅವರ ಅನುಭವನ ಇಲ್ಲಿ ತಕೊಂಡ್ಬಂದು ಇಲ್ಲಿ ಉದ್ದಿಮೆಯನ್ನ ಪ್ರಾರಂಭ ಮಾಡ್ಬೇಕು. ಒಳ್ಳೊಳ್ಳೆ ಉದ್ದಿಮೆಯಲ್ಲಿ ಸೇರಿ ಕೆಲಸವನ್ನು ಮಾಡಿ ಆ ಉದ್ದಿಮೆ ಬೆಳೀಲಿಕ್ಕೆ ಸಹಕಾರವನ್ನು ಕೊಡ್ಬೇಕಾಗ್ತದೆ. ಕೇವಲ ನಾನು ನನ್ನ ಹೆಂಡತಿ ಮಕ್ಕಳು, ಆ ಮಕ್ಕಳು ಒಂದು ಸಲ ಅವ್ರು ಸೆಟ್ಲ್ ಆದ್ಮೇಲೆ ಮಕ್ಕಳಂತೂ ವಾಪಸ್ ಬರೋದೇ ಇಲ್ಲ. ಅವರು ಸೆಟ್ಲ್ ಆಗ್ತಾರೆ ಅಲ್ಲಿ, ಅವ್ರ ಮಕ್ಕಳು ವಾಪಸ್ ಬರೋದಿಲ್ಲ. ಅದರಿಂದ ಸ್ವಲ್ಪ ವಾಪಸ್ ಬರುವಂತ ಅಭ್ಯಾಸವನ್ನು ಮಾಡಿಕೊಂಡ್ರೆ ಖಂಡಿತ. ಮತ್ತೆ ನಂದು ದೊಡ್ಡ ಸಲಹೆ ಏನಂದ್ರೆ, ಮಾತೃಭಾಷೆಯನ್ನು ಕಲಿಸೋದನ್ನ ನಿಲ್ಲಿಸಬಾರ್ದು ಅವರು. ಯಾಕಂದ್ರೆ ಬಹಳ ಕಷ್ಟ ಏನಂತ ಹೇಳಿದ್ರೆ, ಅವ್ರು ವಾಪಸ್ ಒಂದ್ ವೇಳೆ ರಜೆಗೆ ಬಂದ್ರು ಸಹ ಅಜ್ಜ ಅಜ್ಜಿ ಹತ್ರ ಮಾತಾಡೋ ಅಭ್ಯಾಸ ಕಷ್ಟ ಆಗ್ಬೇಕು, ಕೈ ಬಾಯಿ ಸನ್ನೆಯಲ್ಲಿ ಮಾತಾಡೋದು ಆಗ್ತಾ ಇದೆ. ಅದರಿಂದ ಅವರು ಮನೆಯಲ್ಲಿ ಹೊರಗೆ ಇಂಗ್ಲಿಷಲ್ಲೇ ಮಾತಾಡ್ಲಿ, ಮನೆಯಲ್ಲಿ ತಂದೆ ತಾಯಿ ಮಕ್ಕಳೊಟ್ಟಿಗೆ ಅವರ ಮಾತೃಭಾಷೆಯಲ್ಲಿ ಮಾತಾಡೋದನ್ನ ಅಭ್ಯಾಸ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಇವರು ಯಾವಾಗ ನಮ್ಮ ಪರ್ಮನೆಂಟ್ಗೆ ಗಣ್ಯ ವ್ಯಕ್ತಿಗಳು, ನಮ್ಮ ಇದಕ್ಕೆ ಯಾವತ್ತೂ ತಪ್ಪಿಸೋರಲ್ಲ. ಅವ್ರು ಇಲ್ಲಿ ಮೆಂಬರು ಹಾಗೂ ಮತ್ತು ಯಾವ ಕಾರ್ಯಕ್ರಮಕ್ಕೂ ಸೂಚನೆ ಇಲ್ಲದೆ ಬಂದವರು ಅವರು. ಆದ್ರಿಂದ ಅವ್ರಿಗೆ ನಮ್ಗೆ ಬಂದದಕ್ಕೆ ತುಂಬಾ ಧನ್ಯವಾದಗಳು. ಮತ್ತಿನ್ನೇನು ಕೇಳ್ಬೇಕು ಅಂತ?
ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಿದ್ದಾರೆ ಸರ್?
100 ಜನಕ್ಕೆ.
ಪ್ರತಿ ಸಾರಿನೂ?
ಪ್ರತಿ ಸಾರಿ 100 ಜನಕ್ಕೆ ಕೊಡ್ತೀವಿ ನಾವು.
ಮತ್ತೆ ಪೋಷಕರಿಗೆ ಏನ್ ಹೇಳ್ತೀರಾ ಸರ್ ಒಂದು ಕಿವಿ ಮಾತು?
ಪೋಷಕರಿಗೆ, ಅವರಿಗೆ ಇಲ್ಲಿ ಈ ಬ್ಯಾಂಕಿನಿಂದ ಇದು ತಗೊಂಡ್ಮೇಲೆ ಅವ್ರು ದಯವಿಟ್ಟು ಇಲ್ಲಿ ಬಂದು ನಮ್ಮ ಅಕೌಂಟು, ಅವ್ರು ಹೇಳಿದ್ರಲ್ಲ ಯಾರು, ಅಕೌಂಟ್ನ ಆಪರೇಟ್ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಆಮೇಲೆ ಆ ಯಾವ ವಿದ್ಯಾರ್ಥಿಗಳು ತಗೊಂಡಿದ್ದಾರೋ ಅವರು ಇಲ್ಲಿಗೆ ನಮ್ಮ ಬ್ಯಾಂಕಿಗೆ ಬಂದು ನಿಮ್ಮಿಂದ ಚಿಕ್ಕದಾಗಿರ್ಬೋದು ಕಾಣಿಕೆ, ನಿಮ್ಮಿಂದ ನಾವು ಈ ದಿವಸ ಈ ಒಂದು ಸ್ಥಾನಕ್ಕೆ ಸೇರಿದ್ದೀವಿ ಅಂತ ಹೇಳೋದ್ರಲ್ಲಿ ನಾವು ಅದನ್ನ ಅಪೇಕ್ಷೆ ಪಡ್ತೇವೆ.